ಏಪ್ರಿಲ್ 26ರಂದು ರಾಜ್ಯಾದ್ಯಂತ ಈಡುಗಾಯಿ ಒಡೆಯುವ ಚಳುವಳಿ, ಕನ್ನಡಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಕರೆ. ಕನ್ನಡಿಗರ ಸಮಗ್ರ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಏಪ್ರಿಲ್ 26ರಂದು ರಾಜ್ಯಾದ್ಯಂತ ಈಡುಗಾಯಿ ಒಡೆಯುವ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರವು ಗ್ರೇಟರ್ ಬೆಂಗಳೂರು ಆಡಳಿತ ಮಸೂದೆ ಮೂಲಕ ರಾಜಧಾನಿ ಬೆಂಗಳೂರನ್ನು 7 ಭಾಗಗಳಾಗಿ ವಿಭಜನೆ ಮಾಡಲು ಮುಂದಾಗಿರುವುದನ್ನು ಖಂಡಿಸಿ ಕನ್ನಡಿಗರಿಗೆ ರಾಜ್ಯದಲ್ಲಿ ಉದ್ಯೋಗಾವಕಾಶ, ಮಹದಾಯಿ ಯೋಜನೆ, ಕಾಸರಗೋಡು ಕನ್ನಡ ಉಳಿಸುವ ಬೇಡಿಕೆ ಸಹಿತ ರಾಜ್ಯದ ಸಮಗ್ರ ಬೇಡಿಕೆಗಳನ್ನು ಈಡೇರಿಸುವ ಉದ್ದೇಶ ಈ ಚಳುವಳಿಯದ್ದು ಎಂದು ಕನ್ನಡ ಚಳುವಳಿ ಪಕ್ಷದ ವಾಟಾಳ್ ನಾಗರಾಜ್ ತಿಳಿಸಿದರು. ಉಡುಪಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಮಾತನಾಡಿದ ಅವರು, ಕರಾವಳಿಗರು ಹೋರಾಟದ ಬಗ್ಗೆ ಮತ್ತಷ್ಟು ಜಾಗೃತರಾಗಬೇಕು. ಕರಾವಳಿ ಭಾಗದಲ್ಲಿಯೂ ಮುಂದಿನ ದಿನಗಳಲ್ಲಿ ವಿನೂತನ ಚಳುವಳಿಯನ್ನು ಮಾಡಲಾಗುವುದು. ಕಾಸರಗೋಡು ಕನ್ನಡಿಗರಿಗಾಗಿ ಗಡಿಭಾಗ ಬಂದ್ ಮಾಡುವ ನಿಟ್ಟಿನಲ್ಲಿಯೂ ಮುಂದೆ ಚಳುವಳಿ ಮಾಡಲಾಗುವುದು ಎಂದರು. ಕನ್ನಡ ಪರ ಸಂಘಟನೆಗಳಿಂದ ರಾಜ್ಯದಲ್ಲಿ ಕನ್ನಡಕ್ಕೆ ಶಕ್ತಿ ಬಂದಿದೆ. ಕರಾವಳಿ ಜಿಲ್ಲೆಯ ಪರ ಬೇಡಿಕೆಯ ಪರವೂ ಮುಂದಿನ ದಿನಗಳಲ್ಲಿ ಹೋರಾಟ ನಡೆಸಲಾಗುವುದು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಚಂದನ್ ವಾಟಾಳ್ ಉಪಸ್ಥಿತರಿದ್ದರು.
1959ರಲ್ಲಿ ಚಳವಳಿ ಶುರು ಮಾಡಿದೆ ಬೆಂಗಳೂರಿನಲ್ಲಿ. ನಿಮ್ಗೆ ಏನಾದ್ರೆ ನಮ್ಮ ಚಳುವಳಿಗೆ ಈ ಉಡುಪಿ ಬಹಳ ಶಕ್ತಿ ಕೊಟ್ಟಿದೆ. ನೀವು ಹೇಗೆ ಅಂತ ಅಂದ್ಬಿಟ್ಟು ನೀವು ಹೇಳಿದ್ರೆ, ಉಡುಪಿ ಮತ್ತು ದಕ್ಷಿಣ ಕನ್ನಡದ ಯುವಕರು ಬೆಂಗಳೂರಿನ ಹೋಟ್ಲುಗಳೆಲ್ಲ ಅವರೇ ಇದ್ದರು. ಇಡೀ ಬೆಂಗಳೂರಿನ ಹೋಟ್ಲುಗಳೆಲ್ಲ ಅವರೇ ಕೆಲಸಗಾರರು. ಕನ್ನಡ ಚಳುವಳಿ ಅಂತ ಹೇಳಿದ್ರೆ ಹೋಟ್ಲ್ ಕೆಲಸಗಾರರು ಬೀದಿಗೆ ಬಂದ್ಬಿಟ್ರು. ಇಡೀ ಹೋಟ್ಲ್ ಕೆಲಸಗಾರರು ಎಲ್ಲವನ್ನು ಬಿಟ್ಟು ಪ್ರಾಮಾಣಿಕವಾಗಿ ಹಗಲು ರಾತ್ರಿ ಬೀದಿಗೆ ಬಿದ್ದರು. ಹೋಟ್ಲುಗಳನ್ನ ಮಾಲೀಕರ ಮಾತನ್ನು ಕೇಳ್ತಿರಲಿಲ್ಲ, ಬೀದಿಗೆ ಬಂದರು. ಉಡುಪಿ ಭಾಳ ಜನ ಹುಡುಗರುಗಳು, ನಾವು ಅವ್ರನ್ನೆಲ್ಲ 12 ಗಂಟೆ ರಾತ್ರಿಗೆ ಮೀಟಿಂಗ್ ಕರಿತಿದ್ದು. ಆವಾಗ ಅಲ್ಲೊಂದು ಯಕ್ಷಗಾನ ಇಡ್ತಾ ಇದ್ದು, ಯಕ್ಷಗಾನ ನೋಡೋದಕ್ಕೆ ಇಡೀ.